ಹತ್ರಕ್ಕೆ ಬಂದ್ಬಿಟ್ಟೈತೆ ಎಲ್ಲ ವಿನಾಶ, ಲೋಕನೇ ವಿನಾಶ, ಕಂಪ್ಯೂಟರ್ ನಿಂತೋಗ್ಬಿಡ್ತೈತೆ.
ಇರಲಿ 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 ಇರಲಿ.
ಅವತ್ತಿಗೆ ಕಲಿಯುಗ ಮಾರ್ಪಾಟಂತೆ.
ಹೌದಾ? ಇರಲಿ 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 ಸರ್, ಇರಲಿ.
ಓ ಎಲ್ಲ ಹೇಳ್ಬಿಟ್ಟ ನಮ್ಮಪ್ಪ.
ಕಾಲದ ಮಹಿಮೆ ನಮಗೆ ಗೊತ್ತಿಲ್ಲ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ
ಸರ್ 1.40 ಹೇಳ್ತಾ ಇದ್ದೀವಿ.
1,40,000. ಅವು ಅವು
1.60 ಹೇಳ್ತಾ ಇದ್ದೀವಿ.
1.60, 1.40. ಎಲ್ಲ hallikar ತಳಿ ಅಲ್ವಾ?
ಹಾಂ, ಎಲ್ಲ hallikar hallikar.
hallikar hallikar. ಹ್ಞೂ, ಅಂದರೆ ನಿಮ್ಮ ಕಡೆಲ್ಲ ನಾಟಿ ಅಂತ ಅದಲ್ವಾ?
ಹೌದು
ಹ್ಞೂ ಹ್ಞೂ. ಯಾವ ಯಜಮಾನ್ರೆ?
ಸರ್, ನಮ್ದು ಗೌರಿಬಿದನೂರು ತಾಲೂಕು ಹಂಸಂದ್ರ ಅಂತ.
ಓ, ಗೌರಿಬಿದ್ನೂರು. ಹಾಂ, ಯಾವ ತಾಲೂಕು, ಜಿಲ್ಲೆ ಯಾವ್ದು ಬರುತ್ತೆ?
ಹ್ಞೂ ಸರ್, ನಮಗೆ ಚಿಕ್ಕಬಳ್ಳಾಪುರ ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆ.
ದೊಡ್ಡಬಳ್ಳಾಪುರನಾ? ಚಿಕ್ಕಬಳ್ಳಾಪುರ. ಹ್ಞೂ ಹ್ಞೂ. ಅಲ್ಲಿಂದ ಬಂದ್ರಾ?
ನಾವು ಮೊದಲಿಂದಲೂ ಮಾಮೂಲಿ ವ್ಯವಸಾಯ.
ಹ್ಞೂ, ಹೌದಾ? ಬಟ್ ನಾ ಕಾಣಲಿಲ್ಲ ನಮಗೆ, ಘಾಟಿಲಿ ಕಾಣಲಿಲ್ಲ, ಕ್ಯಾಮರಲ್ಲಿ ಕಾಣಲಿಲ್ಲ, ಎಲ್ಲೂ ಕಾಣಲಿಲ್ಲ ನೀವು.
ಇಲ್ಲ ಸರ್, ನಾವು
ಹಾಂ
ಎಲ್ಲ ಕ್ಯಾಮರಾಡಿಗೆ ಬಂದಿದ್ರಲ್ಲ, ಕ್ಯಾಮರಾಡಿಗೆ
ನಮ್ಗೆ ಹತ್ರವಾದ ಜಾತ್ರೆ ಅಂದರೆ ಇದು.
ಹಾಂ, ಬಂದಿದ್ರಾ?
ಬಂದಿದ್ರು.
ಹಾಂ
ಹಾಂ,
ಮತ್ತೆ ಅಲ್ಲ, ನಾವು ಹೆಚ್ಚಾಗಿ ಬರೋದು ಮಧುಗಿರಿ, ಮಧುಗಿರಿ ಜಾತ್ರೆ.
ಹಾಂ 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 ಹಾಂ. ಹೌದಾ?
ಆಮೇಲೆ ಇದ್ರ ಸುತ್ತ ಇರ್ತೈತೆ ನಮ್ಗೆ.
ಘಾಟಿಗೆ ಬರ್ತೀವಿ, ಘಾಟಿಗೆ ಬರಲ್ವಾ?
ಘಾಟಿಗೆ ಬರ್ತೀವಿ ಸರ್.
ಹ್ಞೂ ಹ್ಞೂ.
ಘಾಟಿ ಜಾತ್ರೆ.
ಕ್ಯಾಮನಹಳ್ಳಿಗೆ ಬರಲಿಲ್ವಾ?
ಹಾಂ, ಕ್ಯಾಮನಹಳ್ಳಿಗೆ ಬಂದಿಲ್ಲ.
ಕ್ಯಾಮನಹಳ್ಳಿಗೆ ಬರಲಿಲ್ಲ. ಹ್ಞೂ ಹ್ಞೂ. ಒಳ್ಳೆ ವ್ಯಾಪಾರ ಆತಲ್ಲ ಕ್ಯಾಮನಹಳ್ಳಿಲಿ ಅಲ್ವಾ ಇವರೇ?
ಕ್ಯಾಮನಹಳ್ಳಿ ಚೆನ್ನಾಗೈತೆ ಸರ್.
ಹ್ಞೂ, ಪರವಾಗಿಲ್ಲ ಸರ್, ಚೆನ್ನಾಗಿ ನಡೀತು ನಡೀತು.
ಪರವಾಗಿಲ್ಲ ಅಲ್ವಾ? ನಡೀತಲ್ವಾ ಕ್ಯಾಮನಹಳ್ಳಿ? ಹಾಂ, ಘಾಟಿ ಬಿಟ್ಟು
ಹಾಂ, ಸಿದ್ಧಗಂಗೆನೂ ಚೆನ್ನಾಗಾಯ್ತು ಸರ್, ಸಿದ್ಧಗಂಗೆನೂ ಚೆನ್ನಾಗಾಯ್ತು, ಚೆನ್ನಾಗಾಯ್ತು.
ಚೆನ್ನಾಗೈತೆ. ಹೌದು. ಹ್ಞೂ ಹ್ಞೂ.
ನಿಮ್ದು ಯಾವ ಚಾನಲ್?
ನಮ್ಮದು Indian hallikar ಅಂತ ನೋಡಿ.
ಏನು? ಹಾಂ, ಬರ್ತೈತೆ, ಲೈವ್ ಬರ್ತಾ ಇದೆಯಾ?
ಹಾಂ, ಇಲ್ಲ, ಲವ್ ಇಲ್ಲ, ಹೇಳಿ ಹೇಳಿ.
ಆಮೇಲೆ ಮಾಡಿ.
ಅಲ್ಲ, ಇನ್ನು ತೆಗೀರಿ, ಹಾಕ್ಕೊಡ್ತೀನಿ indian hallikar. ಆಗಲ್ಲ ಯಜಮಾನ್ರೆ. ಹಾಂ, hallikar ತಳಿನ ಉಳಿಸಿ ಬೆಳೆಸಿ, ಮನೆ ಮುಂದೆ ಒಂದು hallikar ಸಹ ಇಟ್ಕೊಳ್ಳಿ, ಸಂತತಿ ಉತ್ಪತ್ತಿ ಆಗುತ್ತೆ. ಇದು ಪರಂಪರೆಯಿಂದ ಬಂದಿರುವಂಥ ಬಳೆಗಳಿನ ಮುಂದಿಟ್ಕೋಬೇಕು.
ಹೌದು ಸರ್, ಇವತ್ತು
ಹಾಂ, ಯಾರು ಸಾಕಲಿ ಬಿಡಲಿ, ಇಂಟ್ರೆಸ್ಟ್ ಮಾಡಲಿ ಮಾಡ್ದಲೇ ಇರಲಿ, ಆಸಕ್ತಿನ ನಾವು ಬೆಳೆಸ್ಬೇಕಷ್ಟೆ.
ಸರ್
ಇಲ್ಲ, ತುಂಬ ಕಡಿಮೆ ಆಗ್ಬಿಟ್ಟಿದೆ ಸರ್ ಅದು ತುಂಬ.
ಇರಲಿ.
ಇದು ಇವತ್ತು
ಇತ್ತೀಚೆಗೆ ಒಂದು ಸ್ವಲ್ಪ ಜಾಗೃತಿ ಆಗಿದೆ. ಯಾವಾಗ ಕರೋನಾ ಕಾಲಘಟ್ಟ ಆದಮೇಲೆ ಇತ್ತೀಚೆಗೆ ಒಂದು ಸ್ವಲ್ಪ ಜಾಗೃತಿ ಆಗಿದೆ.
ಗೌರ್ಮೆಂಟ್ ಸ್ವಲ್ಪ ಇನ್ಸ್ಪಿರೇಷನ್ ಕೊಡ್ಬೇಕು ಅದಕ್ಕೆ, ಲೋನ್ ಗೀನ್ ಆ ಥರ
ಹೌದು,
ಹಾಂ, ಅದೇ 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 ಅದೇ.
ಏನಾರು ಮಾಡ್ಕೊಟ್ರೆ ಸ್ವಲ್ಪ ಮಾಡ್ತಾರೆ.
ಹಂಗಾಗಿ.
ಸರ್ಕಾರದಲ್ಲಿ ಇನ್ನೊಂದು ಈಗ ಏನಾಗಿದೆ ಅಂದರೆ.